ಹಲೋ ಫ್ರೆಂಡ್ಸ್, ಮಾತ್ರ ನಮಸ್ಕಾರ. ಅಂಚಲೂರು ಮಾತೆರ್ಲ ತುಲೆ ಎಲೆಕ್ಟ್ರಿಕಲ್ ಗಾಡಿ ದೆತ್ತನಾಗ್ಲಿ ದಾಯ್ತ ಉಪಕರಣ ಪಂಡ ತುಲೆ ಒಂಜಿ ಸೈಟ್ ಪೂರ ನಮ್ಮ ಬತ್ತಂಡ ನಮಕ್ ಪಾರ್ಕಿಂಗ್ ದ ಏರಿಯಾಡೆ ಪವರ್ ಪ್ಲಗ್ ಪಾಯಿಂಟ್ ಉಪ್ಪುಂಡು. ಪಂಡ ಚಾರ್ಜಿಂಗ್ ಮನ್ಪೆರ ನಿಕ್ಲೆ ತೊಯ್ಪವೆ. ಪಂಡ ನಿಕ್ಲೆ ಕರೆಂಟ್ ಫ್ರೀ ಆದಿದ್ದು ಆಪುಂಡತ. ಒಂಜಿ ಎಲೆಕ್ಟ್ರಿಕ್ ಗಾಡಿ ಕಾರ್ ತುಲೆ. ನಿಕ್ಲೆ ಒಂಜಿ ವೇಳೆ ಚಾರ್ಜ್ ಮಿನಿ ಡೌನ್ ಆದಿತ್ತಂಡ, ಪಂಡ ಕಮ್ಮಿ ಇತ್ತಂಡ, ಮೂಲೆ ಚಾರ್ಜ್ ದಿಯೋಳಿ. ಪಂಡ ಈ ಪಾಯಿಂಟ್ ಡೇ ಅಗ್ಲ ಓಲು ಪಾರ್ಕ್ ಮನ್ಪೆರ ಅವಳೆ ಪಾಯಿಂಟ್ ಉಂಡು. ಸೊ ನಮಕ್ ಸೈಟ್ ಪೂರ ಎಂಚ ಪಂಡ ಕೆಲವು ಸರ್ತಿ ಫ್ರೀ ಆದ್ ಚಾರ್ಜ್ ಮನ್ಪೆರ ಆಪುಂಡು. ತುಲೆ ಒಂದೊಂಜಿ ಒಂಜಿ ಕಂಪೆನಿದ ಪಾರ್ಕಿಂಗ್ ಏರಿಯಾಡ್ ಇನಿದಾಲ ಆತ್ ಗಾಡಿ ಇಜ್ಜಿ. ಅಂಡ ಪಂಡ ಈ ಸ್ಯಾಟರ್ಡೆ. ಸೊ ತುಲೆ ಈ ಒಂಜಿ ಎಲೆಕ್ಟ್ರಿಕ್ ಗಾಡಿ ಉಂಡು. ಪಂಡ ಅಂದು ಫುಲ್ ಚಾರ್ಜಿಗೆ ದೀದುತ್ತೆರ್, ಇತ್ತೆ ರಿಮೂವ್ ಅಂತೆರ್. ಸೊ ಇಂಚಿನ ಒಂಜಿ ಬೆನಿಫಿಟ್ ಉಂಡು. ಪಂಡ ಓಸಿಡ್ ನಮಕ್ ಚಾರ್ಜ್ ಮನ್ಪೊಲಿ. ಒಂಜಿ ಗಾಡಿ ಬತ್ತಿನಿತ್ತೆ ತಡಕೆನ್ಕ ಚಾರ್ಜ್ ದೀಪರ ಇಜ್ಜಾರ ಅಂದು. ಚಾರ್ಜಿಗೆ ಇಡಲ್ವ ಸರ್? <laughs> ಅದು ಇದೊಂದು ಪ್ಲಸ್ ಪಾಯಿಂಟ್ ಅಲ್ವಾ ಇಲ್ಲೇ? ಹೌದೌದು, ಕೆಲವೊಂದು ಕಡೆ, ಕೆಲವು ಕಡೆ ಇರಲ್ಲ. ಹ್ಞೂ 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 ಏನು ಚಾರ್ಜ್ ಆಗುತ್ತಾ ಫ್ರೀಯಾ?
ಫುಲ್ ಚಾರ್ಜಿಗೆ 80 ರೂಪಾಯಿ ಆಗುತ್ತೆ.
ಎಂಬ ಅಷ್ಟೇನಾ? ತುಲೆ ಆರೈತೆ ಚಾರ್ಜ್ ಹಿಡಿಯೋರು ಒಂಜಿ ಸಾರಾರು. ಸೊ ಈ ಥರ ತುಲೆ ಗಾಡಿ ಫುಲ್ ಚಾರ್ಜ್ ಮಲ್ತಂಡ ಐಕೆ ಚಾರ್ಜ್ ಬತ್ತದು 80 ರೂಪಾಯಿ ಬೇತೆ ಕರೆಕ್ಟ್. ನಮ್ಮ ಒಂಜಿ ವೇಳೆ ಪೈಸೆ ಕೊರ್ದು ಚಾರ್ಜ್ ಮಲ್ಪಾಪುಂಡು. ಸೊ 80 ರೂಪಾಯಿ ತೊಂದರೆ ಅಂಡ ಫುಲ್ ಗಾಡಿ ಚಾರ್ಜ್ ಆಪುನದ. ಅಟ್ಟೊಂಜಿ ಸಾಧಾರಣ ಒಂಜಿ 200 ಕಿಲೋಮೀಟ್ರ್ ಎನ್ನೊಂದುಜಿ ಬಳಿಪು. ಪಂಡ 200 ಕಿಲೋಮೀಟ್ರ್ ದಾತ್ ನಮಕ್ ಪೋವಳಿ. ಸೊ ಇನಿತೊಂಜಿ ಕಂಟೆಂಟ್ ಈ ರೀತಿ ಇರುತ್ತನೆ. ಪಂಡ ಏನ ಎನ್ನ ವರ್ಕ್ ಮಲ್ಪುನ ಸೈಟ್ದ ಕೈತಲೆ ಈ ರೀತಿ ಚಾರ್ಜಿಂಗ್ ಪಾಯಿಂಟ್ ಇತ್ತುಂಡು. ಸೊ ಇನ್ನೊಂಜಿ ತೂದು ಎಂಕೊಂಜಿ ನಮಕೊಂಜಿ ವಿಷಯದ ಗೊತ್ತಾಪುಣತ ದಾನೆ ಸಂಗತಿ ದಾಯ್ತು ಸಂಗತಿ ಆತ ಪೊರ್ತನಗ ಆರ್ಲ ಬತ್ತೆ ರೈಟೆ. ಎಂಕ್ಲ ಒಂಜಿ ಇನ್ಚಾರ್ಜ್ ಇಲ್ಲ. ಇನ್ಚಾರ್ಜ್ ಪಂಡ ಆರ್ ಬೇತೆ ಪ್ರಾಜೆಕ್ಟ್ ಒಂಜಿ ಟೀಮ್ ಮೆಂಬರ್. ಸೊ ಆರ್ಡ ಒಂಜಿ ಕರೆಕ್ಟ್ ಅದು ಏನು ಕೇಂಡೆ, ಎಂಚ ದಾನೆ ಸಂಗತಿ ಆರ್ಲ ಒಂಜಿ ಮಾಹಿತಿ ಕೊರಿಯರ್. ಸೊ ಇನಿತೊಂಜಿ ಬ್ಲಾಗ್ ಈ ರೀತಿ ಇರುತ್ತಂದು, ಓಕೆನಾ? ನನ್ನೊಂಜಿ ಹೊಸ ಹೊಸ ಕಂಟೆಂಟ್ ಜೊತೆ ಎಂಕಲ ಬರ್ಪ. Boy boy. ಈ ವಿಡಿಯೋ ಇಷ್ಟ ಆಗುತ್ತೆ ಎಂಕಲ ಈ ವಿಡಿಯೋ ಒಂಜಿ ಲೈಕ್ ಕೊರ್ಲೆ. ಅಂಚನೆ ಎಂಕಲ ಚಾನಲ್ ಸಬ್ಸ್ಕ್ರೈಬ್ ಅನ್ಲೆ. ಹೊಸ ಹೊಸ ಕಂಟೆಂಟ್ ಮುಖಾಂತರ ಎಂಕಲ ಬರ್ಪ. Boy boy.